ಜುಲೈ ಹದಿನಾಲ್ಕು ಕೆಎಸ್ಆರ್ಟಿಸಿ ಬಸ್ ಹಾಗೂ ಎರಡು ಕಾರುಗಳ ನಡುವೆ ಅಪಘಾತ. ಅಕ್ಟೋಬರ್ ಹತ್ತು ಕಾರುಗಳ ನಡುವೆ ಸರಣಿ ಅಪಘಾತ. ಅಕ್ಟೋಬರ್ ಹದಿನಾಲ್ಕು ಓಮ್ನಿ ವ್ಯಾನ್ ಹಾಗೂ ಲಾರಿ ನಡುವೆ ಅಪಘಾತ. ಇದು bengaluru mysore highway ಬಳಿ ನಡೆದ ಅಪಘಾತದ ದೃಶ್ಯಗಳು. ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದು ಅಪಘಾತಗಳಿಂದಾಗಿಯೇ ದೇಶದ ಗಮನ ಸೆಳೆದಿತ್ತು. ನೂರ ಹದಿನೆಂಟು ಕಿಲೋಮೀಟರ್ ಉದ್ದದ ಈ ಹೆದ್ದಾರಿ ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಲ್ಲಿ ಸಂಚಾರಕ್ಕೆ ಮುಕ್ತವಾಗಿತ್ತು. ಅದಾದ ಒಂಬತ್ತು ತಿಂಗಳ ಅವಧಿಯಲ್ಲಿ ಎರಡು ಸಾವಿರದ ಇಪ್ಪತ್ಮೂರರ ಜೂನ್ವರೆಗೆ ಹೆದ್ದಾರಿಯಲ್ಲಿ ಸುಮಾರು ಐನೂರ ತೊಂಬತ್ತೈದು ಅಪಘಾತಗಳು ಸಂಭವಿಸಿದ್ವು. ಇದಕ್ಕೆ ನೂರ ಐವತ್ತೆಂಟು ಜನ ತಮ್ಮ ಪ್ರಾಣ ಕಳೆದುಕೊಂಡ್ರೆ ಐನೂರ ಮೂವತ್ತೆಂಟು ಮಂದಿ ಗಾಯಗೊಂಡಿದ್ರು. ಆಘಾತ ಮೂಡಿಸುವಂತಿದ್ದ ಅಪಘಾತದ ಸಾವು ನೋವಿನ ವರದಿಯು ಹೆದ್ದಾರಿಯಲ್ಲಿ ಸವಾರರ ಸುರಕ್ಷತಾ ಕ್ರಮಗಳ ಕುರಿತು ಗಂಭೀರ ಪ್ರಶ್ನೆಗಳು ಎತ್ತಿತ್ತು. ಅತಿ ವೇಗ ಸೇರಿದಂತೆ ಅಪಘಾತಕ್ಕೆ ಕಾರಣವಾದ ಅಂಶಗಳು ರಾಷ್ಟ್ರಮಟ್ಟದಲ್ಲಿ ಚರ್ಚೆಗೂ ಕೂಡ ಗ್ರಾಸವಾಗಿದ್ವು. ಅಪಘಾತ ತಡೆಗೆ ಕ್ರಮ ಕೈಗೊಳ್ಳಬೇಕೆಂಬ ಒತ್ತಡ ಕೂಡ ಕೇಳಿಬಂತು. ಅದರ ಬೆನ್ನಲ್ಲೇ ರಸ್ತೆ ಸಂಚಾರ ಮತ್ತು ಸುರಕ್ಷತಾ ವಿಭಾಗದ ಎಡಿಜಿಪಿ ಅಲೋಕ್ ಕುಮಾರ್ ಹೆದ್ದಾರಿ ಪರಿಶೀಲನೆ ನಡೆಸಿದ್ರು. ಅಪಘಾತ ತಡೆ ಕುರಿತು ಹೆದ್ದಾರಿ ವ್ಯಾಪ್ತಿಯ ಜಿಲ್ಲೆಯ ಪೊಲೀಸರೊಂದಿಗೆ ಚರ್ಚಿಸಿದ್ರು. ಹೆದ್ದಾರಿಯಲ್ಲಿ ಪೊಲೀಸರು ಕಾಣಿಸಿಕೊಳ್ಳದಿರುವುದೇ ಅತಿ ವೇಗ ಹಾಗೂ ಅಪಘಾತಕ್ಕೆ ಕಾರಣವೆಂದು ಹೇಳಿದರು. ಸಂಚಾರ ನಿಯಮ ಉಲ್ಲಂಘನೆ ವಿರುದ್ಧ ಸತತ ಕಾರ್ಯಾಚರಣೆಗೆ ಸೂಚಿಸಿದರು.
ಅತಿಯೋಗ ಯಾರಿಗೂ ಒಳ್ಳೇದಲ್ಲ. ಒಂದು ಲಿಮಿಟಲ್ಲಿ ಹೋಗಬೇಕು. ಒಂದು ಲಿಮಿಟಲ್ಲಿ ಹೋದರೆ ಸಾರ್ವಜನಿಕರಿಗೆ ಆಗಲಿ, ಕಾರ್ ಮಾಲೀಕರಿಗೆ ಆಗಲಿ, ಎಲ್ಲರಿಗೂ ಸೇಫ್ಟಿ. ಕಾರನ್ನ ವಿಚಾರ ಏನು ಅಂತಂದರೆ ಅರವತ್ತರಿಂದ ಎಪ್ಪತ್ತು ಮೀಟ್ರಲ್ಲಿ ಹೋಗ್ಬೇಕು. ನೂರು ಮೇಲೆ ಹೋದರೆ ಅತಿ ಯೋಗ ಯಾರಿಗೂ ಒಳ್ಳೇದಲ್ಲ.
ಇಲ್ಲಿ ಆಟೋ ಮತ್ತು ಬೈಕು ನೀವು ಸ್ಟಾಪ್ ಮಾಡಿರೋ ದಿವಸದಿಂದ highway ಲಿ ಜನಕ್ಕೆ ತುಂಬ ಅನುಕೂಲ ಆಗಿದೆ. ಕಾರ್ಗಳು, ಬಸ್ಗಳು, ಲಾರಿಗಳು ಇವಕ್ಕೆಲ್ಲ ತುಂಬ ಅನುಕೂಲ ಆಗಿದೆ.
ಹೆದ್ದಾರಿಯಲ್ಲಿ ವಾಹನಗಳ ವೇಗದ ಮಿತಿಯನ್ನ ಗಂಟೆಗೆ ನೂರ ಇಪ್ಪತ್ತು ಕಿಲೋಮೀಟರ್ ಇದ್ದಿದ್ದನ್ನ ನೂರು ಕಿಲೋಮೀಟರ್ ಇಳಿಸಲಾಯಿತು. ಹೆದ್ದಾರಿ ಗಸ್ತು ವಾಹನಗಳನ್ನು ಹೆಚ್ಚಿಸಲಾಯಿತು. ವೇಗದ ಮೇಲೆ ನಿಗಾ ಇಡಲು ಮೂರು ಕಡೆ ಎಐ ಕ್ಯಾಮೆರಾಗಳನ್ನು ಅಳವಡಿಸಲಾಯಿತು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಆಗಸ್ಟ್ನಲ್ಲಿ ದ್ವಿಚಕ್ರ ವಾಹನ, ಆಟೋ ಹಾಗೂ ಕೃಷಿ ಬಳಕೆಯ ವಾಹನಗಳು ರಸ್ತೆಗೆ ಇಳಿಯುವುದನ್ನು ನಿರ್ಬಂಧಿಸಿತ್ತು. ಸಮರೋಪಾದಿಯಲ್ಲಿ ಕೈಗೊಂಡ ಈ ಕ್ರಮಗಳಿಂದಾಗಿ ಅಪಘಾತದ ಸಾವು ನೋವು ಕ್ರಮೇಣ ಇಳಿಕೆಯಾಗ್ತಿದೆ. ಸಾವು ಕಡಿಮೆಯಾದರೂ ಅಪಘಾತದ ಸಂಖ್ಯೆ ಕಡಿಮೆಯಾಗಿಲ್ಲ. ಇದಕ್ಕೆ ವಾಹನಗಳ ಅತಿ ವೇಗವೇ ಕಾರಣ ಎನ್ನಲಾಗಿದೆ.
ಈಗ highway ಮಾಡಿದ್ಮೇಲೆ ಟ್ರಾಫಿಕ್ ಕಂಟ್ರೋಲ್ ಆಯಿತು ಮತ್ತು ಆಕ್ಸಿಡೆಂಟ್ highway ಲಿ ಕಮ್ಮಿ ಆಗಿದೆ. ಆದರೆ ಸರ್ವಿಸ್ ರೋಡಲ್ಲಿ ಟ್ರಾಫಿಕ್ ಜಾಸ್ತಿ ಆಯಿತು, ಡಬಲ್ ಆಯಿತು ನಿಮ್ಮ highway ಗಿನ್ನ. ಸರ್ವಿಸ್ ರೋಡಲ್ಲಿ ಸರಿಯಾಗಿ ಅನುಕೂಲತೆ ಇಲ್ಲ, ಹೋಗೋರಿಗೆ ಬರೋರಿಗೆಲ್ಲ ಭಾರಿ ತೊಂದರೆ ಆಗ್ತಾಯಿದೆ.
ಇತ್ತೀಚಿನ ಪೊಲೀಸ್ ವರದಿ ಪ್ರಕಾರ ಕಳೆದ ನಾಲ್ಕು ತಿಂಗಳಲ್ಲಿ ramanagara ಜಿಲ್ಲಾ ವ್ಯಾಪ್ತಿಯಲ್ಲಿ ಜುಲೈನಿಂದ ಇಲ್ಲಿಯವರೆಗೆ ಎಪ್ಪತ್ತೆಂಟು ಅಪಘಾತಗಳು ಸಂಭವಿಸಿವೆ. ಇಪ್ಪತ್ತಾರು ಜನ ಸತ್ತಿದ್ದು, ಎಪ್ಪತ್ತೆರಡು ಜನ ಗಾಯಗೊಂಡಿದ್ದಾರೆ. ಇದರ ನಡುವೆ ಸರ್ವಿಸ್ ರಸ್ತೆಯಲ್ಲಿ ದ್ವಿಚಕ್ರ ವಾಹನಗಳ ಸಂಚಾರ ಹೆಚ್ಚಳವಾದ ಬಳಿಕ ಅಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚುತ್ತಿವೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಿವೆ. ಸರ್ವಿಸ್ ರಸ್ತೆಯನ್ನ ವ್ಯವಸ್ಥಿತವಾಗಿ ಮಾಡಿಲ್ಲದಿರುವುದು ಹಾಗೂ ಹಲವೆಡೆ ಇನ್ನೂ ರಸ್ತೆ ಸಂಪರ್ಕ ಸರಿಯಾಗಿ ಇಲ್ಲದಿರುವುದು ಇದಕ್ಕೆ ಕಾರಣ ಅಂತಾರೆ ವಾಹನ ಸವಾರರು.
ಈಗ ನಂಬರ್ ಆಫ್ ಡೆತ್ಸ್ accidents ಕಮ್ಮಿ ಆಗಿದೆ, ಪ್ರತಿ ತಿಂಗಳಿಗೆ ನಾಲ್ಕು ಐದು ಆಗಿದೆ. ಬಟ್ ಇನ್ನೂ ನಾವು ಹೆಚ್ಚಿನ ಕೆಲಸ ಮಾಡಬೇಕಾಗಿ ಆಕ್ಸಿಡೆಂಟ್ಸ್ನ ಝೀರೋ ತರಬೇಕಾಗಿದೆ. ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳೋದು, ಯಾರು ಈಗ ಸ್ಪೀಡ್ ಲಿಮಿಟ್ ಏನಿದೆ ಹಂಡ್ರೆಡ್, ಅದನ್ನು ದಾಟಬಾರ್ದು. ಇಲ್ಲ ವಿತಿನ್ ಹಂಡ್ರೆಡ್ ಸ್ಪೀಡಲ್ಲೇ ಹೋದರೆ ಏನೂ ಇಶ್ಯೂ ಇರಲ್ಲ. ಬಟ್ ಈ ಓವರ್ ಸ್ಪೀಡಿಂಗಿಂದಲೇ ವೆಹಿಕಲ್ ಕಂಟ್ರೋಲ್ ತಪ್ಪಿ ಆಕ್ಸಿಡೆಂಟ್ಗಳಾಗ್ತಿದೆ. ಅದರಿಂದ ಸಾರ್ವಜನಿಕರು ಏನು ಸರ್ಕಾರ ಲಿಮಿಟ್ ಫಿಕ್ಸ್ ಮಾಡಿದೆ ಹಂಡ್ರೆಡ್ ಕಿಲೋಮೀಟರ್ಸ್ ಪರ್, ಅದರಲ್ಲೇ ಚ ವಾಹನ ಚಾಲನೆ ಮಾಡಬೇಕಂತ ವಿನಂತಿಸ್ತೇನೆ.